Hello everyone, welcome to Sanmargaha classes. ದಹನ ಮತ್ತು ಜ್ವಾಲೆ ಪಾಠದ ಹದಿನೆಂಟನೇ ಪ್ರಶ್ನೆ, ಬೆಂಕಿ ತಗುಲಿದ ವ್ಯಕ್ತಿಯನ್ನು ಕಂಬಳಿಯಿಂದ ಸುತ್ತುವರು ಕಾರಣವೇನು ಅಂತ ಕೇಳಿದ್ದಾರೆ. ಬೆಂಕಿ ತಗುಲಿರುವಂತಹ ವ್ಯಕ್ತಿಯನ್ನ ಈ ರೀತಿಯಾಗಿ ಕಂಬಳಿಯಿಂದ ಸುತ್ತಾರೆ ಯಾಕೆ ಅಂತ ಕೇಳಿದ್ದಾರೆ. ನೋಡಿ, ಯಾವಾಗಲೂ ಬೆಂಕಿ ಹೆಚ್ಚಾಗಿ ಉರಿಬೇಕು ಅಂದ್ರೆ ಅದಕ್ಕೆ ಅವಶ್ಯಕವಾಗಿರುವಂತದ್ದು ಏನು? ಬೆಂಕಿ ಉರಿಲಿಕ್ಕೆ ಅವಶ್ಯಕವಾಗಿರುವಂತದ್ದು ಆಕ್ಸಿಜನ್. ಈಗ ಯಾವ್ದಾದ್ರು ಒಂದು ವ್ಯಕ್ತಿಗೆ ಬೆಂಕಿ ತಗುಲಿದೆ, ಅವನು ಓಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ ಅಂದ್ರೆ ಹೆಚ್ಚಿನ ಆಕ್ಸಿಜನ್ ಸಿಗುತ್ತೆ. ಹೆಚ್ಚಿನ ಆಕ್ಸಿಜನ್ ಸಿಕ್ಕಿದಾಗ ಬೆಂಕಿ ಕೂಡ ಹೆಚ್ಚು ಉರಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆ ಓಡ್ತಾ ಇರುವಂತಹ ವ್ಯಕ್ತಿಯನ್ನ ತಡಿಬೇಕು. ತಡೆದು ನೆಲದ ಮೇಲೆ ಮಲಗಿಸಿ ಕಂಬಳಿಯನ್ನ ಸುತ್ತಿ ರೋಲ್ ಆಗುವಂತೆ ಮಾಡ್ಬೇಕು. ಯಾಕೆ ಇಲ್ಲಿ ಕಂಬಳಿಯಿಂದ ಸುತ್ತಾರೆ ಅಂದ್ರೆ ಆಕ್ಸಿಜನ್ ಸಂಪರ್ಕ ಕಡಿತಗೊಳಿಸಲು ಬೆಂಕಿ ತಗುಲಿದ ವ್ಯಕ್ತಿಯನ್ನ ಕಂಬಳಿಯಿಂದ ಸುತ್ತುವರು. ಈಗ ಬೆಂಕಿ ಆಕ್ಸಿಜನ್ ಜೊತೆ ಸೇರಿದ್ರೆ ಹೆಚ್ಚಾಗಿ ಉರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕಂಬಳಿಯನ್ನ ಈ ರೀತಿಯಾಗಿ ಕಂಬಳಿಯನ್ನ ಸುತ್ತಬಿಟ್ರೆ ಏನಾಗ್ತದೆ, ಅದಕ್ಕೆ ಆಕ್ಸಿಜನ್ನ ಸರಬರಾಜು ಕಡಿತ ಆಗ್ತದೆ, ನಿಂತು ಹೋಗ್ತದೆ. ಹಾಗಾಗಿ ಬೆಂಕಿ ಉರಿಲಿಕ್ಕೆ ಅವಶ್ಯಕವಾದಂತಹ ಆಕ್ಸಿಜನ್ ಸಿಗದೆ ಇರೋದ್ರಿಂದ ಬೆಂಕಿ ನಂದಿ ಹೋಗ್ತದೆ. ಹಾಗೇಳಿ ಯಾವ್ದಾದ್ರೂ ಸಿಕ್ಕಿದ್ದ ಬಟ್ಟೆಯನ್ನ ತಗೊಬಂದು ಸುತ್ತುದಲ್ಲ, ಈಗ ಪ್ಲಾಸ್ಟಿಕ್ ಎಲ್ಲ ಇರುತ್ತೆ, ಅದನ್ನೆಲ್ಲ ಸುತ್ತಬಾರ್ದು. ಯಾಕಂದ್ರೆ ಪ್ಲಾಸ್ಟಿಕ್ ಕರ್ಗ್ ಹೋಗುತ್ತಲ್ಲ, ಮೈಗೆ ಅಂಟ್ಕೊಂಡು ದೊಡ್ಡ ದೊಡ್ಡ ಗಾಯಗಳನ್ನ ಉಂಟು ಮಾಡುತ್ತೆ. ಆ ಕೆಮಿಕಲ್ಸ್ ಕೂಡ ದೇಹದ ಒಳಗೆ ಸೇರ್ಕೊಬಿಡುತ್ತೆ. ಈಗ ಬೆಂಕಿ ಆ ಬಿದ್ದಿರುವಂತಹ ವ್ಯಕ್ತಿಯ ಮೈಗೆ ಅಂಟ್ಕೊಂಡಿರ್ತದಲ್ಲ, ಈಗ ಕೆಲವೊಂದು ಸಿಂಥೆಟಿಕ್ ಫೈಬರ್ ಎಲ್ಲ ಮೈಗೆ ಅಂಟ್ಕೊಬಿಡುತ್ತೆ. ಆ ರೀತಿಯಾದಂತಹ ಬಟ್ಟೆಗಳನ್ನೆಲ್ಲ ತೆಗಿಲಿಕ್ಕೆ ಹೋಗ್ಬಾರ್ದು, ಅದನ್ನ ಡಾಕ್ಟರ್ ಬಳಿನೇ ಕರ್ಕೊಂಡು ಹೋಗಿರ್ಬೇಕು. ಇದೆಲ್ಲ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳು, ಸರಿನಾ? ಸರಿ, ಈಗ ನಮಗೆ ಬೇಕಾಗಿರುವಂತಹ ಉತ್ತರ ಏನು? ಬೆಂಕಿ ತಗುಲಿದ ವ್ಯಕ್ತಿಯನ್ನ ಕಂಬಳಿಯಿಂದ ಸುತ್ತುವರು ಕಾರಣವೇನು ಅಂತ ಕೇಳಿದ್ದಾರೆ. ಅದಕ್ಕೆ ನಾವು ಆಕ್ಸಿಜನ್ ಸಂಪರ್ಕ ಕಡಿತಗೊಳಿಸಲು ಬೆಂಕಿ ತಗುಲಿದ ವ್ಯಕ್ತಿಯನ್ನು ಕಂಬಳಿಯಿಂದ ಸುತ್ತುವರು ಅಂತ ಬರ್ದಿದ್ದೀವಿ. Thank you.